Hi friends, welcome back to my YouTube channel Aishwarya Mahadev. ನಾನಿವತ್ತು ಗೀ ರೈಸ್ ರೆಸಿಪಿ ತೋರಿಸ್ತಾ ಇದ್ದೀನಿ ರೆಸ್ಟೋರೆಂಟ್ ಶೈಲಿ. ತಂಗ್ಳನ್ನ ಉಳಿದಿದ್ರೆ ಅದರಲ್ಲಿ ಈಸಿಯಾಗಿ ಮಾಡ್ಕೋಬೋದು. ಜಸ್ಟ್ ಐದೇ ನಿಮಿಷ ಟೈಮ್ ಇದ್ದರೆ ಸಾಕು ನಮಗೆ. ಮಕ್ಕಳಿಂದ ಹಿಡ್ದು ದೊಡ್ಡೋರವರೆಗೂ ಸೂಪರ್ ಟೇಸ್ಟಿಯಾಗಿರೋ ಗೀ ಗೀ ರೈಸ್ ತಿನ್ಬೋದು, ಆರಾಮಾಗಿ ಚೆನ್ನಾಗಿರುತ್ತೆ. ನಾನೇನು ತಂಗ್ಳನ್ನದಲ್ಲಿ ತೋರಿಸಲ್ಲ, ಹೊಸ ಬಿಸಿ ಅನ್ನದಲ್ಲೇ ತೋರಿಸ್ತಾ ಇರೋದು. ಬಟ್ ಹೇಳ್ತಾ ಇರೋದು ಆ ಥರ. ನಾವು ತಂಗ್ಳನ್ನ ಉಳಿದಿದ್ರೆ ಆಲ್ಮೋಸ್ಟ್ ನಾವು ಯಾವಾಗೂ ಚಿತ್ರಾನ್ನನೇ ಮಾಡೋದು, ಅದಕ್ಕೆ ಚೇಂಜಸ್ ಇಲ್ಲ ಅಂದ್ಬಿಟ್ಟು ಗೀ ರೈಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಈಗ ಗೀ ರೈಸ್ ಹೇಗೆ ಮಾಡೋದು ಅಂತ ತೋ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ಕುಕ್ಕರ್ ಕಾಯಕ್ಕೆ ಇಟ್ಟಿದ್ದೀನಿ. ಒಂದು ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಕಾಯಿಸೋಣ. ಕಾಯ್ದಿದ ನಂತರ ಮಿಕ್ಕಿದ ಇಂಗ್ರೀಡಿಯೆಂಟ್ ಸೇರಿಸ್ಕೊಳ್ಳೋಣ. ನೋಡ್ಬೋದು, ತುಪ್ಪ ಕಾಯ್ದೈತೆ, ಅದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ಮಕ್ಳಿಗಂತೂ ಹೆವಿ ಇಷ್ಟ ಆಗುತ್ತೆ. ನಾನು ಟ್ರೈ ಮಾಡಿ ಚೆನ್ನಾಗಿ ಬಂದೈತೆ ಅಂದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಹುರಿದಿದ ನಂತರ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣಗೆ ಚಾಪ್ ಮಾಡಿ ಈರುಳ್ಳಿ ಫ್ರೈ ಮಾಡ್ಕೊತಿದ್ದೀನಿ. ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಬರೋವರೆಗೂ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡಿದ್ದಾದಮೇಲೆ ನೆ ಈಗ ನೆಕ್ಸ್ಟು ಪುದೀನ ಸೇರಿಸ್ಕೊಳ್ಳೋಣ. ಮೊದಲು ಚೆನ್ನಾಗಿ ಹುರಿಬೇಕು, ಅದಾದಮೇಲೆ ಪುದೀನ ಸೇರಿಸ್ಕೋಬೇಕು. ರೆಸ್ಟೋರೆಂಟ್ ಶೈಲಿ ರೆಡಿ ಆಗುತ್ತೆ. ಬಟ್ ಟೈಮ್ ಐದೇ ನಿಮಿಷ ಇದ್ದರೆ ಸಾಕು. ಚಿತ್ರಾನ್ನ, ಪುಳಿಯೋಗರೆ ಅದೇ ಎಲ್ಲ ಥರ ತಿಂದಿರ್ತೀವಿ. ಲಾಂಗಾಗಿ ಗೀ ರೈಸ್ ಮಾಡ್ಕೊಳ್ಳೋಕ್ಕೆ ಹೆವಿ ಟೈಮ್ ಬೇಕು. ಅದ್ರ ಬದಲು ಈ ಥರ ಶಾರ್ಟಾಗಿ ಈಸಿಯಾಗಿ ಮಾಡ್ಕೊಬೋದು ಅಂತ ಈ ಥರ ಒಂದು ಸತಿ ತೋರಿಸ್ತಾ ಇದ್ದೀನಿ. ರೆಸ್ಟೋರೆಂಟಲ್ಲಿ ಈ ಥರನೇ ಇರುತ್ತೆ. ನಂದು ತಿಂದು ಟ್ರೈ ಮಾಡಿದಾದ್ಮೇಲೆ ನಾನು ನಿಮಗೆ ತೋರಿಸ್ತಾ ಇರೋದು. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ನೋಡಿ. ಇವಾಗ ಈ ಟೈಮಲ್ಲಿ ಪುದೀನ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಕಟ್ಟಷ್ಟು ಪುದೀನ ತಗೊಂಡಿದ್ದೀನಿ. ಪುದೀನ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಪುದೀನ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ತೇರ್ಸ್ ಸೇರಿಸ್ಕೊತಿದ್ದೀನಿ. ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಮೆಣಸಿನ್ಕಾಯಿ ಸೇರಿಸ್ಕೊತಿದ್ದೀನಿ.
ನೋಡಿ, ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಬಾರಿಸ್ಕೊಳ್ಳ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡಿದ್ದಾದಮೇಲೆ ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಗೋದವರೆಗೂ ಹುಡ್ಕೊಳ್ಳೋಣ. ಇಷ್ಟೇ ಫ್ರೆಂಡ್ಸ್, ಇನ್ನೇನು ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸು ಬೇಡ, ಟೈಮು ಬೇಡ. ಜಸ್ಟ್ ಇವೇ ಐಟಮ್, ಮನೇಲಿರೋ ಐಟಮಲ್ಲೇ ಒಳ್ಳೆ ರೆಸ್ಟೋರೆಂಟ್ ಯಾವುದಕ್ಕೂ ಕಮ್ಮಿ ಇಲ್ಲ, ಆ ಥರ ಮಾಡ್ಕೊಂಡು ತಿನ್ಬೋದು. ನೀವು ಹೊರಗಡೆ ತಿಂದಿದ್ರೆ ಗೊತ್ತಿರುತ್ತೆ ಇದೇ ಫ್ಲೇವರ್. ನೀವು ಮನೇಲಿ ಮಾಡಿದಾಗ ಗೊತ್ತಾಗುತ್ತೆ ನಿಮಗೆ ಹೌದು ಇದೇ ಫ್ಲೇವರ್ ಅಂತ. ನೀವು ಟ್ರೈ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ ಇಷ್ಟೇ. ಇವಾಗ ಅನ್ನ ಸೇರಿಸ್ಕೊಳ್ಳೋಣ. ಅನ್ನ ಏನು ರೆಡಿ ಮಾಡಿಕೊಂಡಿದ್ವಿ ಅನ್ನ ಸೇರಿಸ್ಕೊತಾ ಇದ್ದೀನಿ ನಾನು. ಎಷ್ಟು ಬಿಡಿ ಬಿಡಿಯಾಗಿರುತ್ತೆ ನೋಡಿ, ಸೂಪರಾಗಿರುತ್ತೆ ನೋಡಿ. ಅನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಎಷ್ಟು ರುಚಿಗೆ ತಕ್ಕಷ್ಟು, ನಾನು ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಉಪ್ಪು ಕಮ್ಮಿ ಸೇರಿಸ್ಕೊತೀನಿ. ನೀವು ಹೇಗಿತ್ತು ಅಂತ ಉಪ್ಪು ಎಷ್ಟು ಬೇಕಷ್ಟು ನೋಡ್ಬಿಟ್ಟು ಮಾ ಹಾಕ್ಕೊಳ್ಳಿ. ನೋಡಿ, ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ ಅಷ್ಟೇ ಸಾಕು. ಅನ್ನ ಬಾಡಿಸಿದ್ದಾದಮೇಲೆ ಒಳ್ಳೆ ಟೇಸ್ಟಿಯಾಗಿರೋ ಗೀ ರೈಸ್ ರೆಡಿ ಆಯಿತು. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ಹೊಸ ಹೊಸ ವೀಡಿಯೋಗಳಿಗಾಗಿ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಕೊಡಿ ಒಂದು. ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಈಸಿ ಅಲ್ವಾ? ನೋಡಿ, ತುಂಬ ಈಸಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ. ನೋಡ್ಬೋದು, ಎಲ್ಲ ರೆಡಿ ಆಗೈತೆ. ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ನಾವು ಒಳ್ಳೆ ಬ್ಯಾಟಿಂಗ್ ಮಾಡ್ತೀವಿ. ನೀವು ಟ್ರೈ ಮಾಡಿ, ನೀವು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಬಿಸಿ ಬಿಸಿಯಾಗಿರೋ ಗೀ ರೈಸ್ ಸೂಪರ್ ಐತೆ, ಒಳ್ಳೆ ಸೂಪರಾಗಿದೆ. ಮಧ್ಯೆ ಮಧ್ಯೆ ಒಳ್ಳೆ ಸೂಪರ್ ಗೋಡಂಬಿ ಸಿಗ್ತಾ ಇರೋದಕ್ಕೆ ಅದಕ್ಕೆ ಒಳ್ಳೆ ಟೇಸ್ಟಾಗಿ ಸಖತ್ತಾಗೈತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಓಕೆ, ಮುಂದಿನ ಬ್ಲಾಗಲ್ಲಿ ಸಿಗೋಣ. Bye friends.